ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. udupi ಯ ನಿಟ್ಟೆಯ abhishek acharya suicide ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇದುವರೆಗೂ ನಡೆದ ಇನ್ವೆಸ್ಟಿಗೇಷನ್ನಲ್ಲಿ ಅಭಿಷೇಕ್ ಆಚಾರ್ಯನದ್ದು honeytrap ಪ್ರಕರಣ ಅಲ್ಲ ಅಂತ udupi ಜಿಲ್ಲಾ ಪೊಲೀಸ್ ಕಂಡುಕೊಂಡಿದೆ. ಆದರೆ ಈ ಮಧ್ಯೆ ಅಭಿಷೇಕ್ ಆಚಾರ್ಯ ಪ್ರಕರಣದ ಪ್ರಮುಖ ಆರೋಪಿಯಂತೆ ಬಿಂಬಿತವಾಗಿದ್ದ ನಿರೀಕ್ಷಾ ಎಂಬಾಕೆಯನ್ನು ಮಂಗಳೂರಿನ ಕದ್ರಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತನ್ನ ಸ್ನೇಹಿತೆಯರು ಬಟ್ಟೆ ಬದಲಿಸುವ ಫೋಟೋಗಳನ್ನು ಆಕೆ ಶೇರ್ ಮಾಡಿಕೊಂಡಿದ್ದಾಳೆ ಎಂದು ಹೇಳಲಾಗಿತ್ತು. ಅದೇ ಕಾರಣಕ್ಕೆ ಆಕೆಯ ಸ್ನೇಹಿತೆಯರು ಕದ್ರಿ ಠಾಣೆಯಲ್ಲಿ ದೂರನ್ನ ನೀಡಿದ್ರು. ಅದರಂತೆ ಕದ್ರಿ ಪೊಲೀಸರು ನಿರೀಕ್ಷಾಳನ್ನು ದಸ್ತಗಿರಿ ಮಾಡಿದ್ದಾರೆ. ಹಾಗೆ ಡ್ರೆಸ್ ಚೇಂಜ್ ಮಾಡುವ ವಿಡಿಯೋವನ್ನು ನಿರೀಕ್ಷಾ ಬೇರೆಯವರೊಂದಿಗೆ ಹಂಚಿಕೊಂಡಿದ್ದಾಳೆ ಎಂದು ಮೊದಲು ಬಿಚ್ಚಿಟ್ಟಿದ್ದೇ ಅಭಿಷೇಕ್ ಆಚಾರ್ಯನ ಸೂಸೈಡ್ ನೋಟ್. ನಿರೀಕ್ಷಾ ಎಂಬಾಕೆಯ ಪ್ರೀತಿಗೆ ಬಿದ್ದಿದ್ದ ಅಭಿಷೇಕ್ ಆಚಾರ್ಯಳನ್ನು ಆಕೆ ಅನಂತರ ಪರಿಪರಿಯಾಗಿ ಹಿಂಸಿಸಿದ್ದಾಳೆ ಅನ್ನೋದನ್ನ ಅಭಿಷೇಕ್ ವಿವರಿಸಿದ್ದ. ದುಡ್ಡಿಗಾಗಿ ಪೀಡಿಸಿ ಇದುವರೆಗೂ ನಾಲ್ಕು ಲಕ್ಷ ರೂಪಾಯಿ ವಸೂಲಿ ಮಾಡಿದ್ದಾಗಿ ಹೇಳಿಕೊಂಡಿದ್ದ. ಇದಕ್ಕೆ ಆಕೆಯ ಸ್ನೇಹಿತರು ಸಾಥ್ ಕೊಡುತ್ತಿದ್ದರು ಎನ್ನಲಾಗಿದೆ. ಆದರೆ ಸದ್ಯ udupi ಪೊಲೀಸರು ನಡೆಸಿದ ತನಿಖೆಯ ಪ್ರಕಾರ ಆರೋಪಿತೆಯನ್ನು ಸಂಪೂರ್ಣವಾಗಿ ತನಿಖೆಗೆ ಒಳಪಡಿಸಿದಾಗ ಇದು ಮೇಲ್ನೋಟಕ್ಕೆ honeytrap ಪ್ರಕರಣ ಎಂದು ಕಂಡುಬಂದಿಲ್ಲ. ಯಾವುದೇ ತೆರನಾದ ಫೋಟೋ ವಿಡಿಯೋವನ್ನು ಯಾರೊಂದಿಗೂ ಹಂಚಿಕೊಂಡಿದ್ದು ಕಂಡುಬಂದಿಲ್ಲ. ಅಷ್ಟೇ ಅಲ್ಲ, ಅಭಿಷೇಕ್ ಕಳುಹಿಸಿದ ಎಲ್ಲ ಹಣವನ್ನು ಆಕೆ ಅದೇ ದಿನ ವಾಪಸ್ ಹಿಂತಿರುಗಿಸಿದ್ದಾಳೆ. ಕಾರಣ, ಅಭಿಷೇಕ್ ಜೊತೆಗೆ ಆಕೆಗೆ ಸಂಬಂಧ ಬೆಳೆಸೋದು ಇಷ್ಟ ಇರಲಿಲ್ವಂತೆ. ಇನ್ನು ಡೆತ್ ನೋಟ್ನಲ್ಲಿ ವಿವರಿಸಿದಂತೆ ತೇಜಸ್ ನಾಪತ್ತೆಗೆ ನಿಜವಾದ ಕಾರಣ ಏನು ಅನ್ನೋದು ಅಭಿಷೇಕ್ಗೂ ಗೊತ್ತಿರಲಿಲ್ಲ ಎಂದು ಪೊಲೀಸರು ವಿಶ್ಲೇಷಿಸಿದ್ದಾರೆ. ಇನ್ನು ಅಭಿಷೇಕ್ ಸಾಯುವುದಕ್ಕೆ ಮುಂಚೆ ಲೇಡಿ ಗೋಷನ್ ಆಸ್ಪತ್ರೆಯ ತಮ್ಮ ಸಹೋದ್ಯೋಗಿಗಳ ಗುಂಪಿನಲ್ಲಿ ನಿರೀಕ್ಷಾಗೆ ಸಂಬಂಧಿಸಿದ ಆಕ್ಷೇಪಾರ್ಹ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾನೆ ಎನ್ನಲಾಗಿದೆ. ಇದರ ವಿರುದ್ಧ ಆಕೆ ದೂರು ನೀಡುವುದಾಗಿ ತನಿಖೆಯ ವೇಳೆ ತಿಳಿಸಿರುವುದಾಗಿ ಗೊತ್ತಾಗಿದೆ. ಈ ಮಧ್ಯೆ ಆಕೆಯನ್ನೇ ಕದ್ರಿ ಪೊಲೀಸರು ದಸ್ತಗಿರಿ ನಡೆಸಿದ್ದಾರೆ. ಹೀಗೆ ಅಭಿಷೇಕ್ ಆಚಾರ್ಯ ಪ್ರಕರಣ ಬಿಗ್ ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ. ಆದರೆ ನಿರೀಕ್ಷಾ ಅಭಿಷೇಕ್ ನಡುವೆ ನಡೆದ ಚಾಟ್ನಲ್ಲಿ ನೀನು ಹೋಗಿ ಸಾಯಿ, ಇಲ್ಲಾಂದ್ರೆ ನಾನೇ ಕೊಲ್ಲುತ್ತೇನೆ ಅನ್ನೋ ರೀತಿಯಲ್ಲಿ ಧಮಕಿ ಹಾಕಿರೋದು ಗಮನಾರ್ಹ. ಆದಾಗ್ಯೂ ಅಭಿಷೇಕ್ ಮೊಬೈಲ್ ಫೋನ್ ಅನ್ನು ಎಫ್ಎಸ್ಎಲ್ಗೆ ಕಳುಹಿಸಲಾಗಿದ್ದು ಅದರ ರಿಪೋರ್ಟ್ಗೆ ಕಾಯಲಾಗ್ತಿದೆ. ಸೂಸೈಡ್ ನೋಟ್ನ ಕೈಬರಹದ ಬಗ್ಗೆಯೂ ವಿಶ್ಲೇಷಣೆ ನಡೆಸಬೇಕಾಗಿದೆ. ಒಟ್ಟಿನಲ್ಲಿ ಅಭಿಷೇಕ್ ಆಚಾರ್ಯ ಪ್ರಕರಣದ ಹಿಂದೆ honeytrap ನಡೆದಿದೆಯೋ ಅಥವಾ ಲವ್ ಬ್ರೇಕಪ್ ಅಷ್ಟೇ ಈ ಹಂತಕ್ಕೆ ತಂದು ನಿಲ್ಲಿಸ್ತೋ ಅನ್ನೋದರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆಯಷ್ಟೇ ಉತ್ತರವನ್ನ ಕೊಡಬೇಕಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.